ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ತಿಂಗಳಿನಲ್ಲಿ ಅಂದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ಅವರು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಕನ್ಯಾ ರಾಶಿ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧನ ಸ್ಥಿತಿ ನೋಡೋದೇ ಆದರೆ ಬುಧ ಅಕ್ಟೋಬರ್ ಮೂರನೇ ತಾರೀಕಿನ ತನಕ ಕನ್ಯಾ ರಾಶಿ ಸಂಚಾರ, ಅಕ್ಟೋಬರ್ ಮೂರನೇ ತಾರೀಕಿನ ನಂತರ ತುಲಾ ರಾಶಿ ಸಂಚಾರ, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿನ ನಂತರ ವೃಶ್ಚಿಕ ರಾಶಿಗೆ ಬಂದ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಈ ತಿಂಗಳಿನಲ್ಲಿ ಕುಜನ ಸಂಚಾರ, ಕುಜ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ತನಕನೂ ಕೂಡ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಏನು ಗ್ರಹಗಳ ಒಂದು ಸ್ಥಿತಿಗತಿಗಳು ಚೇಂಜ್ ಆಗ್ತಾ ಇದೆ, ಈ ಚೇಂಜಿಂದ ಏನಾದರೂ ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯವರಿಗೆ ಬದಲಾವಣೆ ಕಾಣ್ತಾ ಇದೆಯಾ ಅಂತಕ್ಕಂತಹ ವಿಚಾರವನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ನೇಹಿತರೆ ನೋಡಿ, ಗೋಚಾರದಲ್ಲಿ ನಡೀತಕ್ಕಂತಹ ಗ್ರಹಗಳ ಸ್ಥಿತಿಗೆ ಅನುಗಾನ ಅನುಗುಣವಾಗಿ ನಾನು ಈ ಒಂದು ತಿಂಗಳಿನಲ್ಲಿ ಈ ಥರ ರಾಶಿಯವರಿಗೆ ಈ ಥರ ಫಲಿತಾಂಶಗಳಿರುತ್ತೆ ಅಂತಕ್ಕಂತಹ ವಿಚಾರವನ್ನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಅಂದರೆ ಸ್ವಲ್ಪ ಗುರುಬಲ ಇಲ್ಲದೇ ಇರೋರಿಗೆ ಗುರುಬಲ ಬಂದಾಗ, ನಮಗೆ ವೈಯಕ್ತಿಕ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಗುರುಬಲ ಸಪ್ ಸಪೋರ್ಟ್ ಕೊಡುತ್ತೆ, ಸ್ವಲ್ಪ ಕೊಡುತ್ತೆ, ಪೂರ್ತಿಯಾಗಿ ಕೊಡಲ್ಲ. ಯಾಕಂದರೆ ಗುರುಬಲ ಅಂತಕ್ಕಂಥದ್ದು ಒಂದು ವರ್ಷ ಇರುತ್ತೆ. ಅದು ಅಲ್ಲದೆ ಈ ಥರ ಅತಿಚಾರ ಸಂಚಾರ ಏನಿದೆ, ಬೇಗ ಬರ್ತಾ ಇದ್ದಾರೆ, ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ ನೋಡಿ, ತುಂಬ ಜನಕ್ಕೆ ಗುರುಬಲ ಮತ್ತೆ ಹೋಗ್ತಾ ಇದೆ. ಸೊ ಈ ಥರ ಇದ್ದಾಗ ನಾವು ಗುರುಬಲನೇ ಮೇಯ್ನ್ ನಮ್ ನಂಬ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳು ಚೆನ್ನಾಗಿದ್ದರೆ, ದಶಾಭುಕ್ತಿ ಚೆನ್ನಾಗಿದ್ದರೆ, ಗುರುಬಲ ಇರಲಿ ಇಲ್ಲದೆ ಹೋಗಲಿ, ಶನಿಬಲ ಇರಲಿ ಇಲ್ಲದೆ ಹೋಗಲಿ, ಆ ಜೀವನದಲ್ಲಿ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಸ್ಥಿತಿಗತಿಗಳು ನಮಗೆ ನಡೀತಾ ಹೋಗುತ್ತೆ. ಸೊ ಇದು ಗೋಚಾರದಲ್ಲಿರ್ತಕ್ಕಂತಹ ಸ್ಥಿತಿಗೆ ಅನುಗುಣವಾಗಿ ಮಾತ್ರ ಹೇಳ್ತಾ ಇರ್ತಕ್ಕಂಥದ್ದು. ಬನ್ನಿ ಸ್ನೇಹಿತರೆ, ಈ ತಿಂಗಳಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಏನಾದರೂ ಚೇಂಜಸ್ ಇದೆಯಾ ಅಂತ ನೋಡೋಣ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಸಾಕಷ್ಟು ಹಿಂದೆ ತುಂಬ ದಿನಗಳಿಂದ ಸಾಕಷ್ಟು ನೋವು ಪಡ್ತಾ ಬರ್ತಿದ್ದೀರಾ. ಎಸ್ಪೆಷಲಿ ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಿದ್ದೀರಾ, ಖರ್ಚುಗಳು ಜಾಸ್ತಿ ಪಡ್ತಾ ಬರ್ತಿದ್ದೀರಾ. ಅಂದರೆ ಖರ್ಚುಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಬರ್ತಾ ಇದ್ದೀರಾ. ಅದೇ ರೀತಿ ಪ್ರತಿ ಕೆಲಸದಲ್ಲೂ ಕೂಡ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಆಮೇಲೆ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಆಮೇಲೆ ನಾನು ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಥವಾ ಹೊರಗಡೆ ಹೋಗಿ ಓದ್ಕೋಬೇಕು ಈ ಥರ ಇರ್ತಕ್ಕಂಥವ್ರಿಗೆ ಸಾಕಷ್ಟು ತೊಂದರೆಗಳನ್ನು ನೀವು ಅನುಭವಿಸ್ತಾ ಬರ್ತಾ ಇದ್ದೀರಾ. ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಇಷ್ಟವಿಲ್ಲದೆ ಇರ್ತಕ್ಕಂತಹ ಕಾಲೇಜಿನಲ್ಲಿ ಅಥವಾ ಊರಿನಲ್ಲಿ ಓದ್ತಾ ಇರ್ತಕ್ಕಂತಹ ಸಾಧ್ಯತೆಗಳು. ಹಾಗೆಯೇ ತಂದೆಯ ಆರೋಗ್ಯದಲ್ಲೂ ಕೂಡ ಕರ್ಕಾಟಕ ರಾಶಿಯವರು ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ಎಸ್ಪೆಷಲಿ ಈ ತಿಂಗಳಿನಲ್ಲೂ ಕೂಡ ತಂದೆಯ ಆರೋಗ್ಯದ ವಿಚಾರದಲ್ಲಿ, ಸೋದರರ ಜೊತೆ, ಆಮೇಲೆ ಈ ಒಂದು ಆಸ್ತಿ ವಿಚಾರದಲ್ಲಿ, ಹೈಯರ್ ಎಜುಕೇಷನ್ ಮಾಡೋರ್ಗೂ ಕೂಡ ಆರ್ಥಿಕ ವಿಚಾರದಲ್ಲೂ ಕೂಡ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕು ಯಾವಾಗ ಗುರುವಿನ ಬದಲಾವಣೆ ಆಗ್ತಾ ಇದೆ, ನಿಮ್ಮ ಜನ್ಮ ರಾಶಿಗೆ ಬರ್ತಾ ಇದ್ದಾರೆ, ಇಲ್ಲಿಂದ ಸ್ವಲ್ಪ ಚೇಂಜಸ್ ನಿಮಗೆ ಕಾಣ್ತಾ ಹೋಗುತ್ತೆ. ಸ್ವಲ್ಪ ದೈವಬಲ ನಿಮಗೆ ಕೈಯಲ್ಲಿ ಜೊತೆಯಾಗಿ ನಿಂತ್ಕೊಳ್ತಾ ಹೋಗುತ್ತೆ. ಗೈ ದೈವಬಲ ಅಂತಕ್ಕಂಥದ್ದು ನಿಮ್ಮ ಜೊತೆಯಾಗಿ ಇರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಕೊಳ್ತಕ್ಕಂಥದ್ದು, ಆರೋಗ್ಯದಲ್ಲಿ ಯಾರೆಲ್ಲ ತೊಂದರೆ ಪಡ್ತಿದ್ದೀರಾ ಆ ಅನಾರೋಗ್ಯದಿಂದ ಚೇತರಿಕೆ ಕಂಡು ಬರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದುವರಿತಕ್ಕಂಥದ್ದು, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಖರ್ಚುಗಳು ಕಡಿಮೆ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್. ಪತಿ ಪತ್ನಿಯರಲ್ಲಿ ಯಾರೆಲ್ಲ ತೊಂದರೆಗಳನ್ನು ಅನುಭವಿಸ್ತಿದ್ದೀರಾ, ಗಂಡ ಹೆಂಡತಿ, ಅವರಿಗೆ ಸ್ವಲ್ಪ ಮನಸ್ ಮನಃಶಾಂತಿ ಸಿಗ್ತಕ್ಕಂಥದ್ದು. ಆಮೇಲೆ ಆಸ್ತಿ ವಿಚಾರದಲ್ಲಿ ಕೋರ್ಟ್ ಕಚೇರಿಯಲ್ಲಿ ಏನು ಓಡಾಡ್ತಾ ಇದ್ದೀರಾ ಅವರಿಗೆ ಸ್ವಲ್ಪ ಪಾಸಿಟಿವ್ ಚೇಂಜಸ್ ನೋಡ್ತಕ್ಕಂಥದ್ದು, ಪಾಸಿಟಿವ್ ಮೈಂಡ್ ಇಟ್ಕೊಂಡು ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಸ್ವಲ್ಪ ತೊಂದರೆಗಳಿಂದ ಕರ್ಕಾಟಕ ರಾಶಿಯವರಿಗೆ ಕಡಿಮೆ ಸಿಕ್ ಕಡಿಮೆ ಆಗ್ತಕ್ಕಂಥದ್ದು. ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಸ್ವಲ್ಪ ಗ್ರ್ಯಾಜುಯಲಿ ನಿಮಗೆ ಕಷ್ಟ ಕಾರ್ಪಣ್ಯಗಳು ಸ್ವಲ್ಪ ಎಲ್ಲ ಒಂದು ಕಡೆ ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ಧೈರ್ಯ ಬರ್ತಕ್ಕಂತಹ ಒಂದು ಸಿಚುಯೇಷನ್ನು ಸನ್ನಿವೇಶಗಳು ಸನ್ನಿವೇಶಗಳು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಚೇಂಜಸ್ ಅಂತೂ ಕಾಣ್ತಾ ಇದೆ. ನಿಮ್ಮ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಲಿ ಯಾವ ದಶ ನಡೀತಾ ಇದೆ ಅದು ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಈ ಕರ್ಕಾಟಕ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋದು ದಕ್ಷಿಣಾಮೂರ್ತಿ ಆರಾಧನೆ ಮಾಡಿ, ಈಶ್ವರನ ಆರಾಧನೆ ಮಾಡಿ. ಯಾಕೆಂದರೆ ಗುರುವಿಗೆ ಶನಿಯ ದೃಷ್ಟಿ ಇದ್ದಾಗ ದಕ್ಷಿಣಾಮೂರ್ತಿ ಶಿವನ ಮೊರೆ ಹೋಗ್ತಕ್ಕಂಥದ್ದು. ಮತ್ತೊಮ್ಮೆ ಸಾಧ್ಯ ಆದಷ್ಟು ನೀವು ಮಾಡಬೇಕಾಗಿರೋ ಕೆಲಸ ಸುಬ್ರಹ್ಮಣ್ಯ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಆರಾಧನೆ ಈ ತಿಂಗಳಿನಲ್ಲಿ ಹೆಚ್ಚಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ಪ್ರಯತ್ನ ಮಾಡಿದರೆ ಸಾಕಷ್ಟು ಉತ್ತಮವಾದ ಪಾಸಿಟಿವ್ ಚೇಂಜಸ್ನ ನೋಡ್ಬೋದು. ಹಾಗೆ ಕರ್ಕಾಟಕ ರಾಶಿಯವರಿಗೆ ಉದ್ಯೋಗದಲ್ಲೂ ಕೂಡ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ಈ ತಿಂಗಳಿನಲ್ಲಿ ನೋಡಬಹುದು. ಇನ್ನು ಸಿಂಹ ರಾಶಿಯವರಿಗೆ, ಈ ಸಿಂಹ ರಾಶಿಯವರಿಗೆ ನೋಡಿ, ಇಷ್ಟು ದಿನ ಗುರುಬಲ ಇತ್ತು. ಅಕ್ಟೋಬರ್ ಹದಿನೈದನೇ ತಾರೀಕಿನ ನಂತರ ಗುರು ಹನ್ನೆರಡನೇ ಮನೆಗೆ ಬರ್ತಾ ಇದ್ದಾರೆ.
ಶನಿ ಅಷ್ಟಮ ಶನಿ ನಡೀತಾ ಇದೆ ನಿಮಗೆ. ಅಷ್ಟಮ ಶನಿ ದೋಷದಿಂದ ಬಳಲ್ತಾ ಇದ್ದೀರಾ. ಪಂಚಮ ಸ್ಥಾನದ ಮೇಲೆ ಶನಿಯ ದೃಷ್ಟಿ ಬೀಳ್ತಾ ಇದೆ. ಇಷ್ಟು ದಿನ ಗುರು ಕೂಡ ನೋಡ್ತಾ ಇದ್ರು ಪಂಚಮ ಸ್ಥಾನವನ್ನ. ಸೊ ಪಾಸಿಟಿವ್ ಆಗಿದ್ರಿ ನೀವು, ಸ್ವಲ್ಪ ಧೈರ್ಯ ಇತ್ತು, ಧೈರ್ಯವಾಗಿದ್ರಿ, ಹಣಕಾಸಿನ ವಿಚಾರದಲ್ಲಿ ಧೈರ್ಯ ಇತ್ತು, ಸಾಕಷ್ಟು ತೊಂದರೆಗಳಿಂದ ತಪ್ಪಿಸ್ಕೊಂಡು ಬರ್ ಬರ್ತಾ ಇದ್ದೀರಾ. ಆದರೆ ಅಕ್ಟೋಬರ್ ಹದಿನೈದನೇ ತಾರೀಕಿನ ನಂತರ ಈ ಸಿಂಹರಾಶಿಯವರಿಗೆ ಗುರುಬಲ ಹೊರಟೋಗ್ತಾ ಇದೆ. ಸ್ವಲ್ಪ ಭಯ, ಯಾವುದಾದ್ರೂ ಅಪವಾದಗಳು ಬರ್ತಕ್ಕಂಥದ್ದು, ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯಗಳು ತಲೆದೂರ್ತಕ್ಕಂಥದ್ದು, ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೋಡ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ, ಲಾಭ ಕಡಿಮೆ ಅಂತಕ್ಕಂತಹ ಒಂದು ಸನ್ನಿವೇಶಗಳು ನಿಮಗೆ ಎದುರಾಗ್ತಕ್ಕಂಥದ್ದು, ಮಾನ ನಷ್ಟ ಆಗ್ತಕ್ಕಂಥದ್ದು, ಅಪವಾದಗಳು, ನಿಮ್ಮ ಹೆಂಡತಿ ಅಥವಾ ಗಂಡನಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸಿಂಹರಾಶಿಯವರು ನೋಡಲೇಬೇಕಾಗಿರೋ ಪರಿಸ್ಥಿತಿ. ಅದು ಅಲ್ಲದೆ ಈ ಒಂದು ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ವಿದ್ಯಾಭ್ಯಾಸದಲ್ಲಿ ಅವರಿಗೆ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಆಮೇಲೆ ಆರೋಗ್ಯದ ವಿಚಾರದಲ್ಲಿ ಪದೇ ಪದೇ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥದ್ದು, ಆಮೇಲೆ ಶತ್ರುಗಳು ಹೆಚ್ಚಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಸಿಂಹರಾಶಿಯವ್ರಿಗೆ ಕಂಡು ಬರ್ತಾ ಇರುತ್ತೆ. ಸೊ ಎದುರ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ದಶಾಭುಕ್ತಿ ನೋಡ್ಕೊಳ್ಳಿ. ಸೊ ಈಗ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಕರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಶನಿ ಪ ಅಷ್ಟಮ ಸ್ಥಾನದಲ್ಲಿ ಅಂತ ನೋಡ್ಕೊಳ್ಳಿ. ಅಲ್ಲಿ ಸ್ಟ್ರೆಂತ್ ಚೆನ್ನಾಗಿದ್ದರೆ, ಬಲ ಇದ್ದರೆ ನಿಮಗೆ ಅಷ್ಟೊಂದು ತೊಂದರೆಗಳೇನಿರೋದಿಲ್ಲ. ಸೊ ಮೂರು ನಾಲ್ಕು ಐದು ಈ ಥರ ಬಿಂದುಗಳು ಏನಾದರೂ ಶನಿ ಅಷ್ಟಮ ಸ್ಥಾನದಲ್ಲಿ ಕೊಟ್ಟಿದ್ರೆ ಅಂಥ ಒಂದು ತೊಂದರೆಗಳೇನು ಕಾಣಿಸ್ಕೊಳ್ಳೋದಿಲ್ಲ. ಸೊನ್ನೆ ಒಂದು ಎರಡು ಕೊಟ್ಟಿದ್ರೆ ಸ್ವಲ್ಪ ತೊಂದರೆಗಳು, ಸೋಮಾರಿತನ, ಕೆಲಸ ಮಾಡೋ ಜಾಗದಲ್ಲಿ ಶಾರೀರಿಕ ಶ್ರಮ ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಸ್ವಲ್ಪ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಈ ಸಿಂಹರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಆರಾಧನೆ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ತಗೊಂಡ್ಬಿಟ್ಟು ಏಳು ದಿನಗಳ ಕಾಲ ವ್ರತಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ತುಂಬ ಉತ್ತಮವಾದ ಸೂಚನೆ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.